ಶ್ರೀ ಅಂಜನಾದೇವಿಯೈ ನಮಃ. ಕಟಕ ರಾಶಿಯ ಜುಲೈ ತಿಂಗಳ ಭವಿಷ್ಯ 2025 100% ವಿಚಿತ್ರ ನಡೆದೇ ನಡೆಯುತ್ತೆ. ಅದು ಯಾವ ರೀತಿಯಲ್ಲಿ ನಡೆಯುತ್ತೆ, ಏನೇನು ಫಲಗಳಿದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲಲಿತಾದೇವಿ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಬನ್ನಿ, ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ವೀಕ್ಷಕರೇ. ಅರ್ಧಂಬರ್ಧ ನೋಡಿದ್ರೆ ಯಾವುದೇ ವಿಚಾರವೂ ಕೂಡ ನಿಮಗೆ ಅರ್ಥವಾಗುವುದಿಲ್ಲ. ಮೊದಲನೇದಾಗಿ ಈ ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ನೋಡೋಣ ಬನ್ನಿ. ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ, ಚಿಕ್ಕ ವಿಷಯಕ್ಕೂ ಬಹಳಷ್ಟು ಮನಸ್ತಾಪವನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ. ಬಹಳಷ್ಟು ಊಹಾ ಸ್ವಭಾವದವು ನೀವಾಗಿರ್ತೀರ ಈ ತಿಂಗಳಿನಲ್ಲಿ. ಬಹಳ ಊಹೆಯನ್ನು ಮಾಡ್ಕೊಂಡಿರ್ತೀರಾ. ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸು ತಗೋಬೇಕು, ಒಂದು ದೊಡ್ಡ ಜಾಬ್ ತಗೋಬೇಕು, ಅಥವಾ ನಾನು ಒಂದು ದೊಡ್ಡ ಪ್ರಮಾಣದಲ್ಲಿ ಒಂದು ವಿಲ್ಲಾಗ ಹೋಗಬೇಕು, ಒಂದು ದೊಡ್ಡ ಪ್ರಮಾಣದಲ್ಲಿ ನಾನು ಕಾರ್ ತಗೋಬೇಕು ಅನ್ನುವಂಥ ಊಹೆಯಲ್ಲೇ ನೀವು ಈ ವಾರ ಪೂರ್ತಿ ನೀವು ಜೀವನವನ್ನು ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತದೆ. ಮತ್ತು ಕೆಲವು ವೇಳೆ ಸ್ವಲ್ಪ ಬಹಳಷ್ಟು ರೀತಿಯಾದಂಥ ಮಾನಸಿಕ ಒತ್ತಡಗಳು ಬರುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನು ಇಲ್ಲಿ ಫಲಾನುಫಲ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಯಾರು ನಿಮಗೆ ಏನೇ ಒಂದು ಕಷ್ಟಗಳನ್ನು ಕೊಟ್ಟರು, ಏನೇ ಒಂದು ತಾಪತ್ರೆಯನ್ನು ಮಾಡಿದ್ರು ಕೂಡ ನೀವು ಅವರಿಗೆ ಅನುಕಂಪವನ್ನು ತೋರುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತಕ್ಕಂಥದ್ದು. ಈ ಒಂದು ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿಯು ಕೂಡ ಹೀಗಿರುತ್ತೆ. ಇನ್ನು ನಿಮ್ಮ ಒಂದು ವಿಶೇಷವಾಗಿ ನಿಮ್ಮ ಕೆಲಸ ಕ್ಷೇತ್ರದಲ್ಲಿ ನೋಡಿದಾಗ ನೀವು ಏನಪ್ಪ ಅಂತ ಹೇಳಿದ್ರೆ ಬಹಳಷ್ಟು ಪ್ರಯತ್ನವನ್ನು ಮಾಡ್ತಾ ಇರ್ತೀರ. ಯಾವುದಕ್ಕೆ? ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು, ಒಂದು ಒಳ್ಳೆ ರೀತಿಯಲ್ಲಿ ಪ್ರಮೋಷನ್ ಸಿಗಬೇಕು ಅಂತ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀರಾ. ಅದು ವಿಫಲವಾಗ್ತಾ ಇರುತ್ತೆ ಈ ತಿಂಗಳಿನಲ್ಲಿ ನಿಮಗೆ. ಅಥವಾ ಹೋದ ತಿಂಗಳಿಂದನೂ ಪ್ರಯತ್ನ ಮಾಡ್ಕೊಂಡು ಬರ್ತಾ ಇರ್ತೀರಾ. ಆ ಪ್ರಯತ್ನವನ್ನು ಮಾಡಿ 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 ಅದು ಬಹಳಷ್ಟು ವಿಫಲವಾಗ್ತಾ ಇರುತ್ತೆ. ಆದರೆ ಮುಖ್ಯವಾಗಿ ಏನು ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ, ನೀವು ಪ್ರಯತ್ನ ಮಾಡಿ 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 ಸುಮ್ಮನೆ ಕುತ್ಕೊಂಡ್ಬಿಟ್ಟಿರ್ತೀರ. ಆದರೆ ತಿಂಗಳ ಅಂತ್ಯದಲ್ಲಿ ನೀವೇನು ಪ್ರಯತ್ನವನ್ನೇ ಮಾಡದೆ ತಾನಾಗಿ ತಾನೇ ಆ ಕೆಲಸವು, ಆ ಒಂದು ಸ್ಥಾನ ನಿಮಗೆ ಪ್ರಾಪ್ತಿಯಾಗುವಂತಹ ಸಾಧ್ಯತೆಯು ಕೂಡ ಇದೆ. ಇದನ್ನೇ ಚಿತ್ರ ವಿಚಿತ್ರವಾದಂಥ ನಡೆದೇ ನಡೆಯುತ್ತೆ ಅನ್ನೋದಕ್ಕೆ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಕಷ್ಟ ಪಡ್ತಾ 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 ಇರ್ತೀರಾ, ವಿಫಲರಾಗ್ತೀರಾ. ಆದರೆ ಕಷ್ಟ ಏನು ಪಡದೆ ತಿರ್ಗಾ ಯಶಸ್ಸನ್ನು ಕಾಣುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತದೆ. ಮತ್ತು ಯಾರ ಹತ್ರನೂ ಕೂಡ ನೀವು ಸಹಾಯವನ್ನು ಕೇಳಲಿಕ್ಕೆ ಹೋಗ್ಬಿಡಿ. ನಿಮ್ಮ ಕೆಲಸವನ್ನು ನೀವು ಮಾಡ್ಕೊತ ಹೋಗಿ, ನಿಮಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಒಂದು ವಿದ್ಯಾರ್ಥಿಗಳ ಜೀವನ ನೋಡಿ, ವಿದ್ಯಾರ್ಥಿಗಳಿಗೆ ಬಹಳಷ್ಟು ರೀತಿಯಾದಂತಹ ಲಾಭವಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಮನಸ್ಸು ಮಾತ್ರ ಶಿಕ್ಷಣದ ಕಡೆಗೆ ಇರುತ್ತೆ, ದೊಡ್ಡ ಸಾಧನೆ ಮಾಡಬೇಕು ಅನ್ನೋದು ಇರುತ್ತೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಆದರೆ ನಿಮ್ಮ ಮನಸ್ಸನ್ನ ಕೆಡಿಸ್ಲಿಕ್ಕೆ ನಿಮ್ಮ ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತರು ನಿಮ್ಮನ್ನ ಹಾಳು ಮಾಡಲಿಕ್ಕೆ ಕಾಯ್ತಾ ಇರ್ತಾರೆ. ಹಾಗಾಗಿ ಅವರಿಗೆ ನೀವು ಕಿವಿ ಕೊಡದೆ ನಿಮ್ಮ ಕೆಲಸವನ್ನು ನೀವು ಮಾಡ್ತಾ ಹೋಗಿ, ನಿಮ್ಮ ಶಿಕ್ಷಣದ ಮೇಲೆ ನೀವು ಒಲವನ್ನು ತೋರ್ತಾ ಹೋಗಿ, ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾ ಹೋಗಿ, ನೀವೇನು ಅಪೇಕ್ಷೆಯನ್ನು ಪಟ್ಟಿರ್ತೀರ ನೋಡಿ, ಆ ಉದ್ಯೋಗ ನಿಮಗೆ ಸಿಗುತ್ತೆ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿದಾಗ ನೋಡಿ, ಆರ್ಥಿಕ ಸ್ಥಿತಿಗತಿಗಳು ನೋಡಿದಾಗ ಅನುಕೂಲವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಇಲ್ಲ. ಒಂದು 80 ಭಾಗದಷ್ಟು ನಿಮಗೆ ಲಾಭವಿದೆ, ಇನ್ನು 20 ಭಾಗದಷ್ಟು ನಷ್ಟ ಆರ್ಥಿಕ ಸ್ಥಿತಿಯಲ್ಲಿ ನೋಡಿದಾಗ. ಓಕೆನಾ? ಆ ರೀತಿಯಾದಂಥ ಫಲ ಇದೆ. ಆರ್ಥಿಕವಾಗಿ ಬಹಳಷ್ಟು ಸದೃಢರಾಗಿರ್ತೀರ. ಆದಷ್ಟು ನೀವು ಸಾಲದಿಂದ ಮುಕ್ತಿಯನ್ನು ಪಡೀಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ ಮತ್ತು ಖರ್ಚನ್ನು ಆದಷ್ಟು ಅವಾಯ್ಡ್ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀರಾ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಏನಪ್ಪಾ ಅಂತ ಹೇಳಿದ್ರೆ ಉದ್ಯಮಿಗಳಿಗೆ. ಉದ್ಯಮಿಗಳ ಬಗ್ಗೆ ನೋಡೋದಾದ್ರೆ ಸಾಕಷ್ಟು ರೀತಿಯಾದಂಥ ಲಾಭವಿದೆ. ಬಟ್ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಉದ್ಯಮಿಗಳಿಗೆ ಬಹಳಷ್ಟು ಅಪವಾದ, ಭಯ ನಿಮ್ಮನ್ನ ಕಾಡ್ತಾ ಇರುತ್ತೆ. ಯಾಕೆಂದ್ರೆ ನೀವು ನಿಮ್ಮ ಕ್ಷೇತ್ರದಲ್ಲಿ ಯಾವುದೇ ತಪ್ಪುಗಳನ್ನ ಮಾಡಿರೋದಿಲ್ಲ, ಯಾವತ್ತೋ ಏನೋ ತಪ್ಪುಗಳನ್ನ ಮಾಡಿದ್ದ ಬಗ್ಗೆ ಬಹಳಷ್ಟು ಭಯ, ಆತಂಕದಲ್ಲಿ ನೀವು ಇರ್ತೀರಾ. ಓಕೆನಾ? ಉದ್ಯಮಿಗಳು, ಓಕೆನಾ? ಮತ್ತು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಉದ್ಯಮಕ್ಕೋಸ್ಕರ ಬಹಳಷ್ಟು ಸಾಲಗಳನ್ನ ಮಾಡ್ಕೊಂಡಿರ್ತೀರಾ, ಅದರಿಂದ ಹೊರಗಡೆ ಬರಲಿಕ್ಕೆ ಒಂದು ದಾರಿಯೂ ಕೂಡ ಸಿಕ್ಕಿರುತ್ತೆ. ಆದರೂ ಕೂಡ ನಿಮ್ಮ ಮನಸ್ಸಿನಲ್ಲಿ ಎಲ್ಲಿ ಅಪವಾದ ಬರುತ್ತೆ, ಎಲ್ಲಿ ಭಯ ಬರುತ್ತೆ ಅನ್ನುವಂಥ ಒಂದು ಮನಸ್ಸಿನಲ್ಲಿ ಕುಳಿತುಕೊಂಡ್ಬಿಡುತ್ತೆ. ಇದರಿಂದ ನೀವು ಯಶಸ್ಸನ್ನು ಪಡಿಬೇಕು ಅಂತಲೂ ಹೋಗ್ತಾ ಇರ್ತೀರಾ, ಆದರೆ ಯಶಸ್ಸು ನಿಮಗೆ ಸಿಗ್ತಾ ಇರೋದಿಲ್ಲ. ಈ ಒಂದು ತಿಂಗಳಿನಲ್ಲಿ ನೋಡಿರೋ ಪ್ರಕಾರ ನಿಮಗೆ ಉತ್ತಮವಾದಂತಹ ಯಶಸ್ಸಿದೆ, ಆದರೆ ನೀವು ಭಯ ಅನ್ನೋದನ್ನು ಬಿಡಬೇಕು. ಭಯ ಅನ್ನೋದನ್ನು ಬಿಟ್ಟರೆ ನಿಮಗೆಲ್ಲವೂ ಕೂಡ ಕಾರ್ಯಸಿದ್ಧಿ ಆಗುತ್ತೆ ಅನ್ನೋದನ್ನ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ವಿಶೇಷವಾಗಿ ನೋಡಿ, ಉದ್ಯಮಿಗಳಿಗೆ ಈ ಒಂದು ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಒಂದು ಕರಾರಿನ ಬಗ್ಗೆ ಒಂದು ಕೆಲಸವನ್ನು ಮಾಡೋರಾಗಿರ್ಬೋದು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಕಮಿಷನನ್ನು ಹುದ್ದೆಯನ್ನು ಮಾಡ್ತಾ ಇರ್ತಕ್ಕಂಥವ್ರು ಬಹಳಷ್ಟು ಸೋಲನ್ನು ಅನುಭವಿಸ್ಬಿಟ್ಟಿರ್ತೀರ. ಆದರೆ ಯಾವುದೋ ಒಂದು ಸ್ವರ್ಗದ ಬಾಗಿಲು ತೆಗೆಯುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಒಂದು ವಿಶೇಷವಾದಂತಹ ಸ್ವರ್ಗದ ಬಾಗಿಲು, ಅದು ಹಣಕಾಸಿನ ಬಾಗಿಲು ನಿಮಗೆ ತೆಗೆಯುವಂತಹ ಯೋಗ ಫಲವೂ ಕೂಡ ಇದೆ. ಆ ರೀತಿಯಾದಂತಹ ಉತ್ತಮವಾದಂತಹ ಲಾಭದಾಯಕವಾಗಿ ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಉದ್ಯಮಿಗಳಿಗೆ ಲಾಭವಿದೆ. ಕಮಿಷನ್ ಬಿಸ್ನೆಸ್ ಯಾರ್ಯಾರು ಮಾಡ್ತಾರೆ ಅಂತ ನೋಡಿ, ರಿಯಲ್ ಎಸ್ಟೇಟ್ ಆಗಿರಬಹುದು ಅಥವಾ ಒಂದು ಯಾವುದೇ ಒಂದು ಗೋಲ್ಡ್ಗೆ ಸಂಬಂಧಪಟ್ಟಿದ್ದ ಆಗಿರಬಹುದು, ಒಟ್ಟಿನಲ್ಲಿ ಎಲ್ಲದರಲ್ಲೂ, ಅಥವಾ ಸ್ಟಾಕ್ ಬ್ರೋಕರಿಂಗ್ ಸಂಬಂಧಪಟ್ಟಿದ್ದಾಗಿರ್ಬೋದು ಅಥವಾ ಒಂದು LICಗೆ ಸಂಬಂಧಪಟ್ಟಿದ್ದಾಗಿರ್ಬೋದು, ಅಂಥ ಒಂದು ಉದ್ಯೋಗಗಳನ್ನು ಮಾಡುವವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಮುಂದಿನ ವಿಚಾರಧಾರೆ ನೋಡಿದಾಗ ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂತಹ ಸಾಧ್ಯತೆ ಇದೆ. ಅವಿವಾಹಿತರಿಗೆ ವಿವಾಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆ ಇದೆ. ಮನೆಯಲ್ಲಿ ಶುಭ ಕಾರ್ಯಗಳು ನೆರವೇರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಬಹಳಷ್ಟು ರೀತಿಯಾದಂಥ ಲಾಭವಿದೆ, ಯಾವುದೇ ರೀತಿಯಾದಂಥ ತೊಂದರೆ ಅನ್ನೋದು ಇಲ್ಲ ಅನ್ನೋದು ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ನಿಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಇರುತ್ತೀರಾ. ಕೌಟುಂಬಿಕ ಜೀವನದಲ್ಲಿ ನೆಮ್ಮದಿ ಇದೆ, ಯಾವುದೇ ತೊಂದರೆ ಇಲ್ಲ. ಇನ್ನು ನಿಮ್ಮ ಪ್ರೇಯಸಿಗೋಸ್ಕರ ವಿಪರೀತವಾದಂತಹ ದುಂದು ವೆಚ್ಚವನ್ನು ಮಾಡುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಪ್ರೇಯಸಿ ಬಗ್ಗೆ ಹಣವನ್ನು ವ್ಯಯ ಮಾಡಬೇಕಾದ್ರೆ ಸ್ವಲ್ಪ ಒಂದು 10 ನಿಮಿಷ ಯೋಚನೆ ಮಾಡಿ ಹಣವನ್ನು ಖರ್ಚು ಮಾಡಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ನಿಮ್ಮ ಆರೋಗ್ಯದ ಸ್ಥಿತಿಗತಿಗಳಲ್ಲಿ ನೋಡಿದಾಗ, ಆರೋಗ್ಯದ ಸ್ಥಿತಿಗತಿಗಳು ನೋಡಿದಾಗ ಹೊಟ್ಟೆಗೆ ಸಂಬಂಧಪಟ್ಟಂತಹ ವ್ಯಾಧಿ ಒಂದು ಬರ್ಬೋದು ಅಷ್ಟೇ ಹೊರತು ಆರೋಗ್ಯದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆ, ಅಡ್ಡಿ, ಆತಂಕಗಳು ಇಲ್ಲ. ಮತ್ತು ಒಂದು ಟೈಮಲ್ಲಿ ನಿಮಗೆ ಹೊಟ್ಟೆ ನೋವು ಬರುತ್ತೆ, ಇನ್ನೊಂದು ಟೈಮಲ್ಲಿ ಚೆನ್ನಾಗಿರ್ತೀರ. ನೀವು ಆಸ್ಪತ್ರೆಗೆ ಹೋಗಿ ಹೊಟ್ಟೆ ನೋವು ಅಂತ ತೋರಿಸ್ಕೊಂಡಾಗ ಎಲ್ಲ ನಾರ್ಮಲ್ ಇರುತ್ತೆ. ಈ ರೀತಿಯಾದಂಥ ಒಂದು ಚಿತ್ರ ವಿಚಿತ್ರವಾದಂಥ ಸಮಸ್ಯೆ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು ನಿಮಗೆ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಇಷ್ಟು ಈ ಒಂದು ಜುಲೈ ತಿಂಗಳ ಕಟಕ ರಾಶಿಯ ಒಂದು ಫಲಾನುಫಲಗಳು. ಲಲಿತಾದೇವಿ ಎಂದು ಕಮೆಂಟ್ ಮಾಡಿ, ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ಅಥವಾ ನಿಮಗೆ ಕಷ್ಟ ಅಂತ ಬಂದಾಗ ನಿಮ್ಮ ಕೆಲಸ ಕಾರ್ಯ ಸಿದ್ಧಿ ಆಗಬೇಕು ಅಂದರೆ ರೀಮ್ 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 ಅಂತ 11 ಬಾರಿ ಮನಸ್ಸಿನಲ್ಲಿ ಹೇಳ್ಕೊಳ್ಳಿ, ಎಲ್ಲವೂ ಕೂಡ ಶುಭವಾಗುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.